ಮಂಡೋದರಿ ಮಯೂರಿ ಇಬ್ರು ಮೋಸ ಮಾಡಿ ಹೋಗ್ಬಿಟ್ರಲ್ಲೇ. ಮಯೂರಿಗೆ ನಾನಾ ಮೋಸ ಮಾಡಿದೆ, ಮಂಡೋದರಿ ನನಗೆ ಮೋಸ ಮಾಡಿಬಿಟ್ಲು. ನಾನು ಈ ಜೀವನದಲ್ಲಿ ಬದುಕಿರಬಾರ್ದು, ಬದುಕಿರಬಾರ್ದು. ಮಮ್ಮ ಮಯೂರಿ, ನೀನು ಬಂದು ಮಲ್ಲಿಕಮ್ಮನ ಜೊತೆ ನೀನು ಬಂದು ನನ್ನ ಮಯೂರಿ.
ನೀನೇ ಅವನ ಕೇಳಕ್ಕೆ ನಾನು ಮಾತಾಡ್ಸ್ಬೇಡ ಬಿಡ್ಬೇಡ ಅಂತೇಳಿ ದೂರ ಹೋಗಿದ್ದೆ ತಾನೆ. 2 ವರ್ಷ ಹೆಂಗೋ ದೂರ ಇದ್ದೆ. ಹಾಂ, ನೀನು ಎದಕ್ಕೆ ಬಂದಿ? ನಾನು ಮಲ್ಲಿಕಮ್ಮನ ಜೊತೆ ಅವ್ರ ಮನೆಯಾಗ ಬಂದಿರೋದು, ನಾನೇ ನಿಮ್ಮ ಮನೆಯಾಗ ಬಂದಿಲ್ಲ. ಹೋಗ್ತಿರೋ ಮುಚ್ಕೊಂಡು ಬಂದ್ಬಿಟ್ಟವನೇ ಮಯೂರಿ ಅಂತೇಳಿ ನಾಟಕ ಮಾಡ್ಕೊಂಡು.
ಮಯೂರಿ ಮಯೂರಿ ಹಂಗೆ ಅನ್ಬೇಡ ಮಯೂರಿ. ಮಯೂರಿ ನಿಂದ ಅಮ್ಮಯ್ಯ ಅಂತೀನಿ ಮಯೂರಿ, ಕಾಲಾಕ್ ಬೀಳ್ತೀನಿ, ನಂಗೆ ನಿನ್ ಬೇಕು, ನೀನು ನನ್ನ ಹೆಂಡತಿಯಾಗಿರ್ಬೇಕು, ನನ್ಗೆ ಒಳ್ಳೆ ಹೆಂಡತಿಯಾಗಿರ್ಬೇಕು. ನಾನು ಕೆಟ್ಟಡ್ಕಾಗ್ಬಿಟ್ಟಿದೆ, ನನಗೆ ಕ್ಷಮಿಸ್ಬಿಡು, ನನಗೆ ಕ್ಷಮಿಸ್ಬಿಡು ಮಯೂರಿ.
ಏಯ್ ಸರ್ಕಳ ಆ ಕಡೆ ಸರ್ಕೊ ಅಂತ ಹೇಳಿದ್ದು. ಆ ಹುಡುಗಿನ ಮನೆಯಾಗಿದ್ದಾಗ ಕಾಲಲ್ಲಿ ಒದ್ದು ತಿನ್ನಕ್ಕೆ ಇಟ್ಕೊಡ್ದಂಗ ಒದ್ದಿ ಕಳಿಸ್ಬಿಟ್ಟೆ. ಇವಾಗ ಇವಾಗ ಬೇಕಾಗಿತ್ತಾ? ನಾನು ಯಾವುದೇ ಕಾರಣಕ್ಕೂ ಕಳ್ಸಲ್ಲ ಕಣೋ, ನಿಮ್ಮ ಮನೆಯಾಗ ಯಾವುದೇ ಕಾರಣಕ್ಕೂ ಕಳ್ಸಲ್ಲ. ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಎಲ್ಲಾರು ಕರೆದು ನಾನು ಅವಳನ್ನ ಮದುವೆ ಮಾಡಿ ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳು. ರಿಜಿಸ್ಟರ್ ಮ್ಯಾರೇಜ್ ಆಗು, ಆಮೇಲೆ ಬೇಕಾದ್ರೆ ಕಳಿಸ್ತೀನಿ. ಏಯ್ ಯಾಕೋ ಯಾಕೋ ಬಂದವಳೆ? 2 ವರ್ಷ ಯಾವನ ಜೊತೆಗೆ ಹೋಗಿದ್ಲು ಅವಳು, ಇವತ್ತು ಬಂದವಳೆ. ಅವಳ ಹತ್ರ ನಿಂತ್ಕೊಂಡು ನಿಂದೇನೋ ಮಾತು. ಬಾರ ಪ್ರಜಿತ್ತಕ ಬಾರೋ, ನಿಮ್ಮ ಅಮ್ಮನಾಗ ಇತ್ಕೊಂಡು ಹೇಳ್ತಾವನಿ, ಬಾರ ಈ ಕಡೆಕ.
ಏ ಬಾಯ್ನಾ, ಏ ಮುಚ್ಚೆ ಬಾಯ್ನ ಯವ್ವ, ಮುಚ್ಚು ಬಾಯ್. ನಿನ್ನಿಂದಾಗೆ ನಿನ್ನಿಂದಾಗೆ ನನ್ನ ಹೆಂಡ್ರು ಕಳ್ಕೊಂಡಿದ್ದು ನಾನು. ನಿನ್ನ ನನ್ನ ಹೆಂಡ್ರು ಕಳ್ಕೊಂಡು ಬೀದಿ ಬೀದಿಯಲ್ಲೇ ಥರ ಆಗ್ಬಿಡ್ತು. ಅದು ಯಾವಳ ಬಂದ್ಲು, ಅದು ಯಾವಳ ಲವ್ ಮಾಡಂದೆ ಎಲ್ಲ ಮೋಸ ಮಾಡೋಗ್ಬಿಟ್ರು. ಎಲ್ಲರೂ ಅವ್ರವ್ರ ಹೆಂಡ್ರು ಕೈ ಹಿಡ್ಕೊಂಡು ಸುತ್ತಾಡ್ತಿದ್ರ ನನ್ಗೆ ಒಟ್ಟುರಿಯುತ್ತಾ, ನಿನ್ಗೆ ಯಾರು ಇನ್ನೂ ಮದುವೆ ಆಗಿಲ್ವಾ, ನಿನ್ಗೆ ಯಾರು ಇನ್ನೂ ಮದುವೆ ಆಗಿಲ್ವಾ ಅಂತ ಕೇಳ್ತಾರ. ಕಟ್ಕೊಂಡು ಹೆಂಡ್ರನ್ನ ಮೋಸ ಮಾಡಿದೆ ಅಂತ ಹೇಳಿ ಬಿಟ್ಟೋದ್ಲು ಆ ಮಂಡೋದರಿ. ಇವಾಗ ನೋಡು, ನನ್ನ ಹೆಂಡ್ರು ಬಂದವಳೆ ಮಾತಾಡ್ಸಕ್ಕ ಯೋಗ್ಯತೆ ಇಲ್ದಾರ ಥರ ಮಗ ಸಿಂಡ್ರಸ್ಕೊಳ್ಳೋ ಥರ ಮಾಡ್ಬಿಟ್ಟಲ್ಲ ನೀನು ನಂಗೆ. ನೀನೇ ಕಣಂಗೆ, ನೀನೇ ಕಣಂಗೆ, ಆಕೆ ಹತ್ರ ದುಡ್ಡಿಲ್ಲ ಏನಿಲ್ಲ ಹಂಗ ಹಿಂಗ ಅಂತ ಕುಡ್ಸಿ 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 ಆಕೆನ ಮೋಸ ಮಾಡ್ತಾರ ಮಾಡ್ಬಿಟ್ಟೆ. ನಿನ್ನನ್ನು ಮಾತ್ರ ಕ್ಷಮಿಸಲ್ಲ ಕಣೆ ಯವ್ವ.
ಅಬ್ಬಬ್ಬ, ನಮ್ಮ ಅಳಿಮಯ್ಯ ನಮ್ಮ ಅತ್ತಿಗೆ ಬೈಯಕತ್ತಾನ. ಬೈಲ ಬೈಲ ಅಳಿಮಯ್ಯ ಬೈಲ, ಎರಡು ಕಪಾಲ್ ಕುಯ್ಲ ನಮ್ಮ ಅತ್ತಿಗೆಗೆ. ಹೊಡೆದ ತಕ್ಷಣ ನಮ್ಮ ಅತ್ತಿಗೆ ಗರಿ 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 ಸುತ್ತ ಬಿತ್ಬಿಡ್ಬೇಕು ಹಂಗ್ ಬಡಿ ಹೇಳ್ತೀನಿ. ಮಿಟುಕ್ಲಾಡಿ ಪಾಪ ಹೆಣ್ಮಗಿನ ಮೋಸ ಮಾಡಿ ಕಳ್ಸ್ಬಿಟ್ಟು ಇವಾಗ ತನ್ನ ಮಗಳು ಮಾತ್ರ ಗಂಡ ಮನ್ಯಾಗ ಬೆಚ್ಚಗಿರ್ಬೇಕು. ಹಾ, ಮಂದಿ ಹೆಣ್ಮಕ್ಳು ಅಳಬೇಕಲ್ಲ. ಏಯ್ ಬಾರಿ ಮಾತ್ ಕಿತ್ತಾಡಿ ಅಂದ್ರೆ ಕರಿಮಲ್ಲಿ ಸುಮ್ಕಿರಕಿಲ್ಲ ನೋಡು. ಹಾ ಚಲ್ಜವ ಸುಮ್ಮನೆ ಬಡಿಸ್ಕೊಂಡು ಹೋಗ್ತೀನಿ ನೋಡು ನನ್ನ ಕೈಯಾಗ. ಆ ಜಯಮ್ಮನೆ ಸರಿ ಪರವಾಗಿಲ್ಲ. ಕೈಯಾಕ ಏನು ಹಿಡ್ಕೊಂಡು ನೋಡು, ಏನು ಹಿಡ್ಕೊಂಡು ನೋಡು. ಚುಚ್ಚಿನಿ ಅಂದ್ರೆ ಒಂದೇ ಕಿತ್ತ ರಕ್ತಕ್ಕೆ ಅದೇ ಸೀಳೆ ಬಂದ್ಬಿಡ್ಬೇಕು, ಹೊಟ್ಟೆ ಒಳಗಿರೋ ಕಳ್ಳು ಪಳ್ಳು ಎಲ್ಲ ಬಂದ್ಬಿಡ್ಬೇಕು. ಮಾಡ್ಲಾ ಚುಚ್ಲಾ ಚುಚ್ಲಾ ಅಂತ ಕೇಳಿದ್ದು ನಾಟಕ ಮಾಡ್ತೀಯ ನನ್ನ ಹತ್ರ ನೀ? ಹಾ, ನನ್ನ ಮನೆ ರೂಟಲ್ಲಿ ನೀನು ಬಿದ್ದಿರೋದು ನಮ್ಮ ಅಪ್ಪನ ಮನೆ ಆಸ್ತಿ ಅಂತ ಇನ್ನ ನಾನು ಕೇಸ್ ಹಾಕಿಲ್ಲ. ಹಾಕಿವ್ರಿ ಅಂದ್ರೆ ನಿಂದು ಪೂಕೆಲ್ಲ ಮೇಲಿನ ಕೆಳವರೆಗೂ ಅಲ್ಸೋಗುತ್ತಾ. ನಮ್ಮ ಅಣ್ಣ ನೋಡಕ ಒಳ್ಳೆ ಟಿವಿ ಪೇಷಂಟ್ ಇದ್ದಂಗ ಅವನ. ನಮ್ಮ ಅಣ್ಣ ಇವತ್ತು ನಾಳೆ ಇದ್ದಂಗ ಅವನ ಬಿಡು. ನಮ್ಮ ಅಣ್ಣ ತಿನ್ನಿ ಅನ್ಬಿಟ್ಟು ಬಿಟ್ಟಿರೋದು. ಇನ್ನ ನಾಟಕ ಗಿಟಕ್ ಮಾಡಿ ಅಂದ್ರೆ ನನ್ಗೆ ಹೆಂಗ್ ಬರ್ಬೇಕಂತೇಳಿ ನಾನು ಕೋರ್ಟು ಕೇಸಾಗಿ ಬರ್ಸ್ಕೊಬಿಡ್ತೀನಿ. ತೀಕಾ ಮುಚ್ಕೊಂಡು ಕುತ್ಕೊಳ್ಳೆ. ಅಯ್ಯಯ್ಯೋ, ಇವ್ರ ಅಣ್ಣ ನಿಚ್ಚೆಗೆಲ್ಲ ಬಿಟ್ಟು ಸುಮ್ ಕೂತಾವಳೆ. ನಾನೇನಾರು ಇವತ್ತು ಜಗಳ ಮಾಡೀನಿ ಅಂದ್ರೆ ನನ್ನ ಕೊಂದ ಬಿಡ್ತಾಳೆ ಅನ್ಸುತ್ತ. ಸುಮ್ಕ ತೆಪ್ಕಿರೋದ ಒಳ್ಳೇದೈತಿ. ಸುಮ್ಕ ಫಸ್ಟು ನನ್ನ ಮಗಂದ ಏನೈತಿ ಅದನ್ನ ಮಾತಾಡಮ್ಮ. ಯವ್ವ ಬೇಡ ಕಣಪ್ಪ, ಚುಚ್ಕಿಚ್ಚು ಬಿಟ್ಟಳು ನನ್ನ ಮೇಲೆ ಕೋಪಕ್ಕ. ಅವ್ರ ಅಣ್ಣನ ಮೇಲೆ ಕೋಪ ಇಲ್ಲ ಅವಳಗ, ನನ್ನ ಮ್ಯಾಗ ಕೋಪ ಇರೋದು. ಏ ಯಪ್ಪ ಬೇಡಪ್ಪ ಬೇಡ.
ಮಯೂರಿ ಮಯೂರಿ, ನಿನ್ನ ಕಾಲ ಬೀಳ್ತೀನಿ ಬಾ ಮಯೂರಿ, ನಿನ್ನ ರಾಣಿ ಥರ ನೋಡ್ಕೊಂತೀನಿ ಬಾ ಮಯೂರಿ. ನಿನ್ಗೆ ಯಾವತ್ತೂ ಮೋಸ ಮಾಡಲ್ಲ ಬಾರೆ ಮಯೂರಿ, ನನ್ನ ಮಯೂರಿ, ನೀನು ನನ್ನ ಮಯೂರಿ, ನಿಂಗೆ ಯಾವತ್ತೂ ಮೋಸ ಮಾಡಲ್ಲ ಬಾರೆ ಮಯೂರಿ. ನನ್ನಿಂದ ನಿನಗೆ ಮೋಸ ಆಗ್ಬಿಡ್ತು ಬಾರೆ ಮಯೂರಿ. ನೀನು ನನ್ನ ಜೀವ ಕಣೆ ಮಯೂರಿ, ನೀನು ನನ್ನ ಪ್ರಾಣ ಕಣೆ ಮಯೂರಿ. ಮಲ್ಲಿಕಮ್ಮ ಹೇಳು ಮಲ್ಲಿಕಮ್ಮ, ನನ್ನ ಮಯೂರಿಗೆ ಹಾಕಿ ನನ್ನ ಲವ್ವರು ಮಯೂರಿ, ಮೈ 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 ಮಯೂರಿ.
ನಾನು ಬರ್ತೀನಿ, ಬರಲ್ಲ ಅಂತ ಏನು ಹೇಳ್ತಿಲ್ಲ. ಆದ್ರೆ ನಿಮ್ಮಮ್ಮ ಒಪ್ಪಕ್ಕೂ ನಿಮ್ಮ ಅಪ್ಪ ಒಪ್ಪಕ್ಕೂ ಇಬ್ರು ಒಪ್ಪಿ ಗುಡಿಯಾಕ ಮದುವೆ ಮಾಡ್ಕೊಂಡು ನನ್ನನ್ನು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಕ್ಕಿಲ್ಲ, ಆಗಕ್ಕಿಲ್ಲ, ಆಗಕ್ಕಿಲ್ಲ ಅಷ್ಟೇ. ನನ್ನ ಜೀವ ಇರೋವರೆಗೂ ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ ಕಣೆ. ಹ್ಞೂ, ಬೇಕಾದ್ರೆ ಅವನ ಜೊತೆಗೆ ಕರ್ಕೊಂಡು ಹೋಗ್ಬಿಡು. ನಾನು ಮಾತ್ರ ನಮ್ಮ ಮನೆಯಾಕ ಯಾವುದೇ ಕಾರಣಕ್ಕೂ ನೀನು ಮದುವೆ ಮಾಡ್ಕೊಂಡು ಕರ್ಕೊಬರಕಿಲ್ಲ. ನಾನು ಪಣ ತೊಟ್ಟಾಯ್ತು, ನೀನು ಮಟ್ಟಿಯಾಕೆ ಬರೋ ಕೂಡ್ದು ನಾನು ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ, ಒಪ್ಕೊಂಡಿಲ್ಲ, ಒಪ್ಕೊಂಡಿಲ್ಲ. ನನ್ನ ಜೀವ ಇರೋವರೆಗೂ ನಿಮ್ಮ ಒಪ್ಕೇಳ್ದಂಗೆ ನಾನು ಯಾವತ್ತೂ ಮನೆಗೆ ಬರಕಿಲ್ಲ ಕಣತ್ತೆ. ನಾನು ಇರೋದು ಹೇಳ್ತೀನಿ ಕೇಳಿ. ಮಲ್ಲಿಕಮ್ಮನ ಜೊತೆ ಅದಕ್ಕೆ ಬಂದಿರೋದು. ಪ್ರಜು ಅವರು ಜಾಸ್ತಿ ಇದು ಮಾಡ್ತಾವ್ರೆ ಅಂತ ಅಂದಾಗಲೇ ಮಲ್ಲಿಕಮ್ಮ ಚೆನ್ನಾಗಿ ನನ್ನ ಅಲ್ಲಿ ಓದಿಸ್ಕೊಂಡು ಚೆನ್ನಾಗಿಟ್ಟಿದ್ರು. ಹ್ಞೂ, ಫ್ಯಾಷನ್ ಡಿಸೈನರ್ ಪ್ರತಿಯೊಂದೂ ಮಾಡಿದ್ದೀನಿ. ಇಡೀ ಈ ಊರಾಗೇನೆ ಫ್ಯಾಷನ್ ಡಿಸೈನರ್ ಮಾಡ್ಕೊಂಡು ಐಬ್ರೋಸ್ ಅವೆಲ್ಲ ಮಾಡ್ಕೊಂಡು ಮತ್ತು ಮೇಕಪ್ ಅವರೆಲ್ಲ ಕಲ್ತಿದ್ದೀನಿ. ಎಲ್ಲ ಇಲ್ಲೇ ಮಾಡ್ಕೊಂಡು ನಿಮ್ಮ ಮುಂದೆ ಚೆನ್ನಾಗಿ ರಾಣಿ ಥರ ಬದುಕು ತೋರಿಸ್ತೀನಿ. ನೀವಾಗ ನೀವೇ ಒಪ್ಕೊಂಡು ಕರೀಲೇಬೇಕು. ಕರೀದ್ದೆ ಕರಿತೀರಾ, ಯಾಕೆ ಕರೀಲ್ಲ ನಾನು ನೋಡ್ತೀನಿ.
ಏ ಯವ್ವ, ನಂಗೆ ಆಕಿ ಬೇಕು, ನಂಗೆ ಆಕಿ ಬೇಕು, ಇಲ್ಲ ಅಂದ್ರೆ ನಂಗೆ ಮೆಂಟ್ಲ ಇರ್ದಂಗೆ ಆಗುತ್ತೆ, ನಂಗೆ ಹುಚ್ಚಿಡ್ದಂಗೆ ಆಗುತ್ತೆ. ಆಕಿ ನನ್ನೋಳು, ಆಕಿ ನನ್ನೋಳು, ಮಯೂರಿ ನನ್ನೋಳು, ನನಗೆ ಬೇಕಷ್ಟೇ. ಎಲ್ಲರೂ ಅವ್ರ ಹೆಂಡ್ತಿ ಕೈ ಹಿಡ್ಕೊಂಡು ಸುತ್ತಾಡ್ತಾರೆ. ನನ್ನ ಮುಂದೆ ಅವನು ಜನಾರ್ದನ ಕೈ ಹಿಡ್ಕೊಂಡು ಅವಳು ಎಂಟ್ರು ಕೈ ಹಿಡ್ಕೊಂಡು ತಿರ್ಗಾಡ್ತಾನೆ. ಹೊಟ್ಟೆ ಸೊಸಿ ಉರ್ಸಕ್ಕಿಲ್ಲ ನಂಗೆ. ನಂಗೆ ನನ್ನ ಎಂಟ್ರು ಬೇಕು, ನಾನು ನನ್ನ ಎಂಟ್ರ ಕೈ ಹಿಡ್ಕೊಂಡು ಓಡಾಡಬೇಕು ಅಷ್ಟೇ. ನಂಗೆ ವಾದ ಬೇಕಾಗಿಲ್ಲ. ನಾನು ಆಕಿನ ಮತ್ತೆ ಮದುವೆ ಆಗ್ತೀನಿ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂತೀನಿ, ನೀನು ಒಪ್ಕೋಬೇಕಷ್ಟೇ.
ಏ, ನಾನು ನಿನ್ನ ಪರವಾಗಿ ನಿಂತೀನಿ ಕಲ ಪ್ರಜು. ಹ್ಞೂ, ಆಕಿನೇ ಮದುವೆ ಅಲ್ಲ, ನಿನ್ನ ಎಂಟ್ರವಳು. ಹ್ಞೂ, ಫಸ್ಟು ಆ ಒಬ್ಬಂಗ ಮೋಸ ಮಾಡಿಸಿ ಕರ್ಕೊಂಬಂದಿದ್ಯಾ ನೀನು. ಹ್ಞೂ, ಬಾ, ನಾನು ನಿನ್ಗೆ ಬಾಳ್ ಕೊಡ್ತೀನಿ ಅಂತೇಳಿ ಆ ಹೆಣ್ಮಗಿನ ಕೈ ಬಿಡ್ಬೇಡ. ಫಸ್ಟು ಮದುವೆ ಮಾಡ್ಕೊಳ್ಳೋದು ಕಲ್ತ್ಕ. ಹಾಂ, ನನಗೂ ಎಲ್ಲ ಗೊತ್ತೈತಿ. ನಿಮ್ಮ ಅವ್ವ ನೂರು ಹೇಳ್ಕೊಳ್ಳಿ, ನಿಮ್ಮ ಅವ್ವನ ತಲೆ ಯಾಕೆ ನಾಲ್ಕ ಬಡಿ. ಹಾಂ, ಬುದ್ಧಿ ಕಲಿತಾಳ. ಓಹೋ, ಏನತ್ಗೆ ಮೂರು ಬಿಟ್ಟವಳು ಊರಿಗೆ ದೊಡ್ಡವಳು ಬಂದ್ಬಿಟ್ಟವಳೆ ನಮ್ಮ ಊರಕ್ಕ. ಎದಕ್ಕೆ ಬಂದೆ ಲೇ ಮಯೂರಿ? ಹಾಂ, ನಾಟ್ಯ ಮಯೂರಿ, ಎದಕ್ಕೆ ಬಂದೆ ನಮ್ಮ ಊರಕ್ಕ? ನಾನು ಬರೋದೇ ಇಲ್ಲ ಬಿಡೋದೇ ಇಲ್ಲ ಅಂತ ಮನೆ ಬಿಟ್ಟು ಹೋದವಳು ಇವತ್ತೇನು ಇಲ್ಲೂ ಬಂದ್ಬಿಟ್ಟು ನಾಚ್ಕಿಲ್ದಂಗೆ ಬಂದಿಯೇನೋ ಅಲ್ಲ? ಏಯ್, ಎದಕ್ಕೆ ಮಾತಾಡ್ತೀಯ ಹುಡುಗಿ ಬಗ್ಗೆ? ಮಾತಾಡೋದಿಕಾರ ನಿನ್ಗೇನೇ ಐತಿ? ಜಯಮ್ಮ, ನಿನ್ ಮಗಳದು ನಿನ್ ಮಕ್ಳದು ನೆಟ್ವರ್ಕ್ ಮಾಡ್ಕೋಗು. ಹಾಂ, ಪ್ಯಾಚ್ ಹಾಕ ಅದಕ್ಕೆ. ಅದನ್ನ ಬಿಟ್ಟು ನೀನೇನು ಅವಳ ಬಗ್ಗೆ ಮಾತಾಡಿ ಅಂದ್ರೆ ನಾಲ್ಗೇನ ಕುಯ್ದು ನಾಯಿ ನರಿಗೆ ಹಾಕ್ಬಿಡ್ತೀನಿ. ಮುಚ್ಕೊಂಡು ಕುತ್ಕೊಳ್ಳೆ. ಓಹೋ, ಮೂರು ಬಿಟ್ಟವಳಂತೆ. ನೀವು ಇವಳು ಕಂಡಿದ್ಲು ಮೂರು ಬಿಟ್ರತ. ಏ ಮಲ್ಲಿಕಮ್ಮ, ನೀನು ಮಹಿಳಾ ಸಂಘದ ಅಧ್ಯಕ್ಷನೇ ಆಗಿರ್ಬೋದು, ನೀನು ಎಲ್ಲಿರ್ಬೇಕು ಅಲ್ಲಿ ಇತ್ಕ. ಅದನ್ನ ಬಿಟ್ಟು ಇಲ್ಲಿ ಒಂದು ಮಾತಾಡೋದಲ್ಲ. ಹಾಂ, ನಾನು ಯಾವುದೇ ಕಾರಣಕ್ಕೂ ಸಹಿಸಕ್ಕಿಲ್ಲ ನೋಡ. ಹಾಂ, ಪ್ರಜು ಜೊತೆ ಕತ್ತೆ ಮತ್ತೆ ಒಂದು ಮಾಡಕ್ಕೆ ಕರ್ಕೊಂಬಂದಿಯೇನೋ. ಹ್ಞೂ, ನಮ್ಮ ಅಣ್ಣನ ಮಗ ಭಾಳ ಒಳ್ಳೆಯವನು, ಅವನ್ಗ ಅಂತ ಮೋಸ ಮಾಡಬೇಡ್ರಿ. ಹಾಂ, ಬೇರೆ ಕಡೆ ಎಲ್ಲಾರು ಹೆಣ್ಣು ನೋಡಿ ಮದುವೆ ಮಾಡ್ತೀವಿ, ಇಲ್ಲಾಂದ್ರೆ ನಮ್ಮ ಜೈರೋಹಿಣಿ ಅವಳೆ ಮದುವೆ ಮಾಡ್ತೀವಿ.
ಏನ ನಿನ್ನ ಮಗಳು ಜೈರೋಹಿಣಿ ಬೇಕಾ ನಂಗೆ? ಆ ಬಾಪ್ ಕಟ್ನ ಯಾರು ಮದುವೆ ಆಯ್ತಾರ? ನೀನು ಮದುವೆ ಮಾಡ್ಕ. ನಿನ್ನ ಮಗಳಿಗೆ ಯಾರು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡು. ನಾನಂತೂ ನಮ್ಮ ಮಯೂರಿ ಬೇಕು ಬೇಕು ಬೇಕಷ್ಟೇ. ನಾನು ಮಾತ್ರ ಮಯೂರಿನ ಬಿಟ್ಟು ಇರಾಕಿಲ್ಲ. ಬೇಕಾದ್ರೆ ಎಲ್ಲ ನ್ಯಾಣ ಕನ್ಸಾಯ್ತೀನಿ ಹೊರತು ನಂಗೆ ಮಯೂರಿ ಬೇಕೇ ಬೇಕು ಅಷ್ಟೇ. ಪ್ಲೀಸ್ ಮಯೂರಿ, ಒಪ್ಕೋ ಮಯೂರಿ, ನಂಗೆ ನೀನು ಅಂದ್ರೆ ಇಷ್ಟ, ಒಪ್ಕೋ ಮಯೂರಿ. ನಾನು ನಿನ್ನ ಕಾಲಕ್ಕೆ ಬೇಕಾದ್ರೆ ಬೀಳ್ತೀನಿ ಕಣೆ ಮಯೂರಿ, ಒಪ್ಕೋ ಮಯೂರಿ. ನಾನು ನಿನ್ನ ಬಿಟ್ಟಿರಕ್ಕಿಲ್ಲ ಕಣೆ, ಇರಕ್ಕಿಲ್ಲ ಕಣೆ. ಈ ನಿನ್ಗೆ ಮೋಸ ಮಾಡೀನಿ ನಾನು. ನೀನು ಅವತ್ತು ನನ್ನ ಕಾಲಕ್ಕೆ ಬಿದ್ದು ಕೇಳ್ಕಣೆ, ನಾನು ನಿನ್ನ ಕಾಲಕ್ಕೆ ಬೀಳ್ತೀನಿ. ನಾನು ಬಿಟ್ಟೋಬೇಡ್ವೆ, ನಾನು ಬಿಟ್ಟೋಬೇಡ್ವೆ.
ಯವ್ವ ಯವ್ವ ಯವ್ವ, ನನ್ನ ಮಗ ಈಕೆ ಕಾಲಕ್ಕ. ಯಪ್ಪ ಭಗವಂತ, ಇದೇನಪ್ಪ ನಾನು ನೋಡ್ತಿರೋದು ತೀಟನ? ನನ್ನ ಮಗ ಏಳು ಕಾಲಕ್ಕೆ ಬಿದ್ದ ಕಾಲಕ್ಕೆ ಬಿದ್ದ ಕೇಳ್ತವನ. ಯವ್ವೋ, ಲೋ ಪ್ರಜು, ಪ್ರಜು, ಏನೆಲ್ಲ ಆಗೈತಿ ನಿನ್ಗ? ಯಾರೋ ಮಾಟ್ಲ ಕುಟ್ಲ ಮಾಡಿಸ್ಬಿಟ್ಟವ್ರಕ್ಕಲ್ಲ, ಯಾರೋ ಏನೋ ಮಾಡಿಸ್ಬಿಟ್ಟವ್ರಕ್ಕಲ್ಲ ನಿನ್ಗ. ಮಾಟ ಮಂತ್ರ ಮಾಡಿಸಿ ಅದಕ್ಕೆ ಕಾಲು ಬೀಳ್ಸಕತ್ತಾರ. ಬಿಡಲ್ಲ ಅವಳ ಕಾಲ್ನ, ಬಿಡಲ್ಲ.
ಬಿಡೋ ನನ್ನ ಕಾಲ್ನ, ಬಿಡೋ ನನ್ನ ಕಾಲ್ನ. ನಾನು ಯಾವತ್ತೂ ನಿನ್ನ ಗಂಡ ಅಂತ ಒಪ್ಕೊಳಕಿಲ್ಲ ಕಣೋ. ಅವತ್ತೊಂದಿನ ನನ್ನನ್ನು ಕಾಲಲ್ಲಿ ಒದ್ದು ಒಂದೇ ಒಂದು ತೂಟ ಕೊಡು, ಒಂದೇ ಒಂದು ತೂಟ ಕೊಡು ಅಂದ್ರೆ ನನ್ನ ಹೆಂಗೆ ಒದ್ದೆ ನೀನು? ನಾನು ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ, ಕ್ಷಮಿಸಲ್ಲ, ಕ್ಷಮಿಸಲ್ಲ. ನಿನಗಂತೂ ಅಂತಿಂತ ಸಾವು ಬರಲ್ಲ ಕಣೋ. ಕಾಲಲ್ಲಿ ಒದ್ದಿಯಲ್ಲ, ನಿನ್ಗೆ ನರಳಿ ನರಳಿ ಸಾಯುವಂಥ ಸಾವು ಬರುತ್ತೆ. ನಾನು ಕಾಯ್ತಿದ್ದೆ ಯಾವಾಗ ಸಾಯ್ತೀವೋ ಅಂತೇಳಿ. ಸತ್ಮ್ಯಾಗ ಈ ಊರಾಗ ಬರ್ಬೇಕು ಅನ್ಕೊಂಡೆ. ಆದರೆ ಏನು ಮಾಡೋದು, ಮಲ್ಲಿಕಮ್ಮನೆ ಕರ್ಕೊಂಬಂದಿದ್ದು. ಬಾ ಹಾದಿದ್ದಾಯ್ತು, ಯಾಕೆ ತಲೆ ಕೆಡ್ಸ್ಕೊಂತೀಯ ಅಂತೇಳಿ. ನನಗೆ ಎಷ್ಟು ಹೊಟ್ಟೆ ಉರ್ಸ್ಬಿಟ್ಟಲ್ಲ ನೀನು ಮಾತ್ರ ನಾನು ಸುಮ್ಮನೆ ಬಿಡಲ್ವೋ? ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ಇದೇ ಊರಾಗ ಇತ್ಕೊಂಡು ನರ್ಕ ಅಂದ್ರೆ ಏನು ಅಂತ ತೋರಿಸ್ತೀನಿ ನಿನಗೆ. ಲೋ ಲೋ ಬಿಡಲ್ಲ, ಊರ್ ಮಂದಿ ಯಾರ ನೋಡಿದ್ರೆ ಆಡ್ಕೊಂಡಾಗಿದ್ದಾರಕಲ್ಲ. ಇನ್ನು ಯಾರ್ಯಾರು ಬರ್ತಾರೋ ಯಾರ್ಯಾರು ಸೇರ್ತಾರೋ. ಲೋ ಪ್ರಜು ಬಿಡಲ್ಲ ಅವಳ ಕಾಲ್ನ. ಯವ್ವ ಭಗವಂತ, ಸ್ಕೂಲ್ ಮೇಷ್ಟ್ರು ಮಗನಾಗ ಇತ್ಕೊಂಡು ಈ ಥರ ಕಾಲಕ್ಕೆ ಬೀಳ್ತೀಯಲ್ಲೋ ಮಂದಿ ಕಾಲಕ್ಕ. ಲೋ ಪ್ರಜು ಬಿಡಲ್ಲ, ಅವಳು ನಿನ್ಗೆ ಸೂಟ್ ಆಗಕ್ಕಿಲ್ಲ, ಬಿಡಲ್ಲ. ಒಳ್ಳೆ ಹುಡುಗಿನ ತಂದು ಮದುವೆ ಮಾಡ್ತೀನಿ, ಬಿಡಲ್ಲ ನನ್ನ ಮಗನೇ ಬಿಡೋ. ಯಪ್ಪ ಭಗವಂತ, ನನ್ನ ಮಗ ಇಷ್ಟು ಕೆಟ್ಟಡ್ಕಾಯ್ತಾನೆ ಅಂತ ಅನ್ಕೊಂಡಿದ್ದಿಲ್ಲಲ್ಲಪ್ಪ. ಮಂದಿ ಕಾಲಕ್ಕೆ ಬೀಳ್ತಾವನಲ್ಲ ನನ್ನ ಮಗ. ಯವ್ವೋ, ಏನು ಮಡಿ ಮಾಡೋಳು, ಏನು ಮಾಟ ಮಂತ್ರ ಮಾಡಿಸ್ಕೊ ಬಂದವಳು, ಎಲ್ಲಿ ನಿಂಬೆಣ್ ಸಿಗಾಕ ಬಂದವಳು, ಎಲ್ಲ ಸಿಮೆಂಟ್ ಸಿಗ ತಂದವಳು. ಅಯ್ಯಯ್ಯೋ ಭಗವಂತ. ಅಬ್ಬಬ್ಬಬ್ಬ, ಏನ ಜಯಮ್ಮ? ಹಾ ನಿಮ್ಮ ಅಣ್ಣನ ಮಗ ಹಾ ಎಂಟ್ರು ಕಾಲಕ್ಕೆ ಬೀಳ್ತಾವ್ರೆ. ವಾ ಮಯೂರಿ ಬಂದ್ಬಿಟ್ಟವಳೆ. ಒಳ್ಳೆ ಕೆಲಸ ಆಯ್ತು ನೋಡೋಣ. ಹ್ಞೂ ಅವತ್ತಿನ ದಿನ ಹೆಣ್ಮಗಿಗ ಇಟ್ಕೊಡ್ದಂಗೆ ಹೊರಕಾಕ್ದ, ಇವತ್ತು ನೋಡಿ ಎಂಟ್ರು ಕಾಲಕ್ಕೆ ಬೀಳ್ತಾವನ. ಬಿಡು ಬಿಡು ಪ್ರಜು ಬಿಡು. ಹಾ ಅವು ಅಪ್ಪ ದಡ್ಡವಾಗಿ ಬುದ್ಧಿ ಕಲ್ಸಿರುತ್ತಾನೆ ಬಿಡು ಇವತ್ತು. ಹಾ ತಾನ ಅವತ್ತು ಕಾಲಕ್ಕೆ ಒದ್ದು ಅಬ್ಬಬ್ಬಬ್ಬ, ಅವ ಅತ್ತೆನೂ ಸೊಸೆನೂ ಇದು ಅವನು ಮಗನು ಆ ಹೆಣ್ಮಗಿಗೆ ಅಯ್ಯ ಅಂತ ಕಳ್ಸಿದ್ರಿ. ಇವತ್ತು ನೋಡು ಆ ಮಗ ಕಾಲಕ್ಕೆ ಬಿದ್ದವನೆ, ಅವ್ವನ ಕಡೆಯವರೆಲ್ಲ ನಿಂತ್ಕೊಂಡು ನೋಡ್ತಾರೆ. ನಂಗ ಬಲೇನಾಗು ಬತ್ತೈತಿ ಕಲ. ಅದಕ್ಕೆ ಕಣೆ ರುದ್ರಿ ಹೇಳೋದು, ಹಾ ನಾಟಕ ಮಾಡ್ತೀಯಲ್ಲ ವೀರಭದ್ರಿ ಥರ, ಆ ಥರ ಬಿಟ್ಬಿಡು. ಹ್ಞೂ ಏ ಮನೆ ಅಕ್ಕ ಯಾರು ಬರ್ಬೇಕು ಅಂತ ವಿಧಿ ಲಿಖಿತ ಇರುತ್ತೋ ಅವರೇ ಬರೋದು. ನೋಡ್ದಾ ನೋಡ್ದಾ ಹೆಂಗ್ ಬಂದ್ಲು? ಹಾ ಮಯೂರಿನೇ ಬರ್ಬೇಕಾಯ್ತು. ನಿನ್ನ ಮಗ ನೋಡಿ ಹೆಂಗ್ ಕಾಲಿಡ್ಕೊಂಡು ನಿಂತಾನ. ಹಾ ಗೊತ್ತಾಯ್ತಾ ಯಾರು ಯಾರು ಹಾಕ್ತಾರೆ ಯಾರು ಬಿಡ್ತಾರೆ ಅಂತೇಳಿ. ಆ ಹೆಣ್ಮಗಿನ ಅವತ್ತು ಒಯ್ಯಿ ಅಂತ ಕಳಿಸ್ತೆ ಮನೆಯಿಂದ ಹೊರಕ. ನೀನು ಅಂದಿರ ಮಾತ್ಕೊಳ್ಳು ಒಂದೊಂದು ಅಂದಿರದ ಹೆಣ್ಮಗಿಗ ಅಂತೇಳು ಇಂತೇಳು ಅಂತ ಸುಳಮುಂಡೆ ಇಂತ ಸುಳಮುಂಡೆ ನೀನು ಅಂತೇಳು ಇಂತೇಳು ನಮ್ಮ ಮಟ್ಟಿಯ ಕಿರ್ಬೇಡ ತಿನ್ನಕ್ಕೆ ಇಟ್ಕೊಡಲ್ಲ ಅಂತೇಳಿ ಕಾಲಲ್ಲಿ ಹೊತ್ತು ಕಳಿಸ್ತೆ. ಇವತ್ತು ನೋಡು ಅದೇನೇ ಮನೆ ಅಕ್ಕ ಹುಡಿಕೊಂಬತ್ತೈತಿ. ಅದಕ್ಕೆ ಹೇಳೋದು ಕರ್ಮ is return. ಅಯ್ಯಯ್ಯೋ ಇದೇನತ್ಗೆ ನಿನ್ನ ಮಗ ಮಾನ ಮರ್ಯಾದಿಲ್ಲ ಓಡಕ್ಕೆ ಹಿಂಗಾರ ಜಗ್ತವನ. ಅವನ ಫಸ್ಟ್ ಎದಳ್ಸತ್ಗೆ ಎದಳ ಬೋಳಿ ಮಗನ ಅಂತ ಬಡ್ದು ಎದಳ್ಸು. ಮಂದಿ ಎಲ್ಲ ಆಡ್ಕೊಂಡಾಗಿತ್ತವ್ರ. ಆಮ್ಯಾಗ ಸ್ಕೂಲ್ ಮನೆ ಹತ್ರ ಏನಾರು ಹೋಗಿ ಜಗಳ ಗಿಗಳ ಮಾಡೋರು, ಕಾಮಿಡಿ ಮಾಡ್ಕೊಂಡರು. ಎದಳ್ಸತ್ಗೆ ಲೋ ಪ್ರಜು ಬಿಡಲ್ಲ ಅವಳ ಕಾಲ್ನ, ಬಿಡಲ್ಲ ಅಂತ ಕೆಟ್ಟಡ್ಕಾಗಿದ್ಯಾ, ಬಿಡಲ್ಲ ನೀನು.
ಶಟ್ ಅಪ್ your ಮಾತ್. ಊರಾಗೆಲ್ಲ ಎಲ್ಲರೂ ಅವ್ರವ್ರ ಹೆಂಡತಿ ಜೊತೆ ಹೋಗ್ಬೇಕಾರ ನನ್ಗೆ ಎಷ್ಟು ಫೀಲಿಂಗ್ ಆಗುತ್ತೆ ಗೊತ್ತಾ? ನಮ್ಮವ್ವನೋ ಮಾಡ್ತೀನಿ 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 ಅಂತ ಒಂದು ಹುಡುಗಿನ ಹುಡುಕ್ಲಿಲ್ಲ ಅವಳು ಯೋಗ್ಯತಾಗ. ಹಾಂ ಮಾಡ್ಕೊಡ್ತೀನಿ ಕಲ್ಲ ಪ್ರಜು, ಮಾಡ್ಕೊಡ್ತೀನಿ ಕಲ್ಲ ಪ್ರಜು, ನಿಂಗೆ ಒಳ್ಳೆ ಹುಡುಗಿನ ಹುಡುಕೊಡ್ತೀನಿ ಅಂತ. ಒಂದೊಳ್ಳೆ ಹುಡುಗಿನೂ ಇಲ್ಲ, ಒಂದು ನೋಣನೂ ಇಲ್ಲ ನನಗೋಸ್ಕರ ಅಂತೇಳ ಜೊತೆಕ ನಾನು ಅವು ಅಂತ ಮಾತಾಡ್ಬೇಕು. ನಂಗೆ ಬೇಕಾಗಿಲ್ಲ. ನಾನು ನಮ್ಮಪ್ಪನೂ ಈಕಿನವ ಮಾತಾಡೋದ ಕೇಳಿಸ್ಕೊಂಡಿನಿ. ಈ ತುಂಗ ಯಾವುದೇ ಕಾರಣಕ್ಕೂ ಮದುವೆ ಮಾಡಬಾರ್ದು, ಇವ್ ನಂಗೆ ಸಾಯ್ಬೇಕು ಅಂತ ಹೇಳಿ ಮಾತಾಡ್ತಿದ್ರು. ನಿನ್ನೆ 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 ರಾತ್ರಿ ಇಬ್ಬರು ಮಾತಾಡಾರ, ನಾನು ಕಿವಿ ಕೊಟ್ಟು ಕೇಳಿಸ್ಕೊಂಡಿನಿ. ಅದಕ್ಕೆ ಹೇಳಕತ್ತಾನೆ ನನ್ಗೆ ನಮ್ಮ ಮಯೂರಿನೇ ಬೇಕು, ನಾನು ಮಯೂರಿ ಬಿಟ್ಟು ಕೊಡೋಕಿಲ್ಲ, ನನಗೆ ಮಯೂರಿ ಬೇಕು ಬೇಕು ಬೇಕು.
ಬಿಡೋ ನನ್ನ ಕಾಲ್ನ ಬಿಡೋ. ಏ ನಿಮ್ಮಪ್ಪ ನಿಮ್ಮಮ್ಮನ ಫಸ್ಟ್ ಒಪ್ಸೋ, ಅದನ್ ಬಿಟ್ಟು ನೀನು ಬಂದು ಹಿಂಗೆ ಮಾಡ್ಬೇಡ ಬಿಡೋ. ಫಸ್ಟ್ ಒಪ್ಪಿಸ್ಬಿಟ್ಟು ಆಮೇಲೆ ಬರೋ ಮದುವೆ ಮಾಡ್ಕೊಂತೀನಿ ಅಂತೇಳಿ. ಅದನ್ ಬಿಟ್ಟು ಅಗ್ಲೆಲ್ಲ ಬಂದು ಕಾಲು ಹಿಡಿಯೋದು ಕೈ ಹಿಡಿಯೋದು ಮಾಡಕ್ ಹೋಗ್ಬೇಡ. ಊರ್ ಮಂದಿ ನನ್ನ ನೋಡ್ಕೊಂಡೋಗಿತ್ತರ. ಬಿಡೋ ಕಾಲ್ನ ಬಿಡೋ. ಅಯ್ಯಯ್ಯೋ ಇದೇನತ್ಗೆ ನೀನೇ ಕತ್ಗೆ ಹಂಗೆ ಅನ್ನಕ್ಕೆ ಹೋಗಿದ್ದೆ ಅಣ್ಣನ ಜೊತೆಕ? ಹಾಂ ಸುಮ್ಮನೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟಿದ್ರೆ ಆಯ್ತಿತ್ತಲ್ಲ, ಎಲ್ಲಾರು ನೋಡಿ ಮದುವೆ ಮಾಡಿದ್ರೆ ಆಯ್ತಿತ್ತು. ಯಾವ್ದಾರು ಬಡವ್ರ ಮನೆ ಹುಡುಗಿನ ಮಾಡ್ಕೊಂಬಂದಿದ್ರ ನೀನೇನತ್ಗೆ ಹಿಂಗೆ ತಗ್ಲಾಕ್ ಮಡ್ಗಿ? ಹಾಂ ಅವ್ನು ಬಿಟ್ಟಾನೆ. ಅಯ್ಯೋ ಏನಪ್ಪ ಮಾಡೋದು, ನಮ್ಮ ಅಣ್ಣನ ಮನೆ ನೀನೇ ಯಾಕೆ ಕೊಡಿಸ್ಬಿಟ್ಟಲ್ಲ ಅದಕ್ಕೆ.
ಈಕೆ ಒಬ್ಳು ನಂದ ನನ್ಗೆ ಹೆಚ್ಚಾಗೈತಿ, ಇವಳ್ದೊಬ್ಳು. ಹ್ಞೂ, ಇವರಿಬ್ರು ಎಲ್ಲಿ ಬಂದಾರಪ್ಪ ಆಸ್ತಿಕ ಅನ್ಕೊಂಡು ನನ್ನ ಜೀವನ ಹಂಗಾಗೈತಿ. ಇವ್ರಿಗೆ ಮದುವೆ ಮಾಡಕ್ಕೆ ಹುಡುಗಿ ಹುಡುಕ್ಬೇಕಂತೆ. ಫಸ್ಟು ನನ್ನ ಆಸ್ತಿ ನಾನು ಉಳಿಸ್ಕೋಬೇಕು ನಮ್ಮ ಮತ್ತೆ ಮನೆಗೆ ಅಂತ ನಾನು ಮಾಡಕತ್ತಾನೆ. ಇವರಿಬ್ರು ಮಿಟಕ್ಲಾಡಿದಂಗೆ ಬರ್ತಾಳೆ. ಇವಳಾಗ್ಲೇ ಎದುರ್ಸಕತ್ತಾಳ, ಹ್ಞೂ, ಕೇಸ್ ಹಾಕ್ತೀನಿ ಪಾಸ್ ಹಾಕ್ತೀನಿ ಅಂತೇಳಿ. ಅಷ್ಟರೊಳಗೆ ಹೆಂಗಾರು ಮಾಡಿ ಸೈನ್ ಹಾಕಿಸ್ಕೊಬಿಡ್ಬೇಕು. ಒಂದು 2 ಲಕ್ಷ ಕೊಟ್ಬಿಟ್ಟು ನಮಗೆ 20 ಲಕ್ಷ ಬರುತ್ತೆ, 22 ಲಕ್ಷ ಕೊಡುತ್ತಾ. 2-2 ಲಕ್ಷ ಕೊಟ್ಟರೆ ನಮಗೆ 20 ಲಕ್ಷ 20 ಲಕ್ಷ ಉಳ್ಕೊಳುತ್ತೆ. ಇಬ್ರಿಗೂ ಒಂದೆಳೆ ಮಾಂಗಲ್ಯ ಮಾಡ್ತೀನಿ ಹಂಗ ಹಿಂಗ ಅಂತೇಳಿ ಒಂದು 20 ಗ್ರಾಮಲ್ಲಿ ಮಾಡಾಕ್ಬಿಟ್ಟು ಸಣ್ಣಕ್ಕ ಸುಮ್ಮನೆ ಬರ್ಸ್ಕೊಂತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.